ಹಲೋ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಮ್ ಗಿಡಗಳಿಗೋಸ್ಕರ ನಾನು ಒಂದೊಳ್ಳೆ ಫರ್ಟಿಲೈಸರ್ನ ತಂದಿದ್ದೀನಿ. ಆ ಫರ್ಟಿಲೈಸರ್ ಯಾವುದು, ಹೇಗ್ ಮಾಡ್ತಾರ ಆ ಫರ್ಟಿಲೈಸರು, ಹಾಗೆ ಯಾವ ಗಿಡಕ್ಕೆ ಬಳಸ್ಬೋದು, ಯಾವ ಗಿಡಕ್ಕೆ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಎಲ್ಲದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿದ್ರೆ ಈ ಫರ್ಟಿಲೈಸರ್ ಬಗ್ಗೆ ಎಲ್ಲಾ ಮಾಹಿತಿ ನಿಮಗೆ ತಿಳಿಯುತ್ತೆ. ಅಂದಾಗೆ ನಿನ್ನೆ ಒಂದು ಶಾರ್ಟ್ ನ ಅಪ್ಲೋಡ್ ಮಾಡಿದ್ದೆ. ಆ ಶಾರ್ಟ್ ನಲ್ಲಿ ನಾನು ಭತ್ತದ ತೋರಣ ಮಾರಾಟಕ್ಕಿದೆ ಅನ್ಕೊಂಡು ಹಾಕಿದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ವಿಡಿಯೋನ ನಾನು ಬೇಕಾದ್ರೆ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ. ಸರಿ, ಹಾಗಿದ್ರೆ ಇವತ್ತಿನ ಫರ್ಟಿಲೈಸರ್ ಯಾವುದು ಅಂತ ನೋಡ್ಕೊಬರೋಣ. ಇದೇ ಇವತ್ತಿನ ಫರ್ಟಿಲೈಸರ್. ಇದು ಬೋನ್ ಮೀಲ್ ಆಗಿರುತ್ತೆ. ಈ ಬೋನ್ ಮೀಲ್ ನಾನು ಆಲ್ರೆಡಿ ಒಂದ್ಸಲ ಡೇರೆ ಗೆಡ್ಡೆಗಳಿಗೆ ಯೂಸ್ ಮಾಡ್ಬೇಕಾದ್ರೆ ತೋರಿಸಿದೀನಿ. ಇವತ್ತು ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ನ ನಾನು ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಬೋನ್ ಮೀಲ್ ಅಂದ್ರೆ ಏನು? ಬೋನ್ ಮೀಲ್ ಅಂದ್ರೆ ಸತ್ತಿರುವಂತ ಪ್ರಾಣಿಗಳ ಎಲುಬಿನಿಂದ ಮಾಡಿರ್ತಾರೆ. ಅಂದ್ರೆ ಯಾವ್ದ್ಯಾವ್ದೋ ಪ್ರಾಣಿ ತಂದು ಮಾಡೋದಿಲ್ಲ, ಕೋಳಿ ಕುರಿಗಳೆಲ್ಲ ಸಿಗ್ತದಲ್ಲ, ಅದ್ರದ್ದು ಮೂಳೆಗಳಿಂದ ಈ ಬೋನ್ ಮೀಲ್ ನ ತಯಾರು ಮಾಡ್ತಾರೆ. ಕೆಲವೊಂದ್ ಕಡೆ ಮನೆಯಲ್ಲಿ ತಯಾರಿ ಮಾಡ್ತಾರೆ, ಕೆಲವೊಂದ್ ಕಡೆ ಫ್ಯಾಕ್ಟ್ರಿನಲ್ಲಿ ತಯಾರಿ ಮಾಡ್ತಾರೆ. ಹೇಗ್ ಮಾಡೋದು ಅಂದ್ರೆ, ಇವಾಗ ನಾವು ಯೂಸ್ ಮಾಡ್ತೀವಲ್ಲ ಚಿಕನ್ ಮಟನ್ ಎಲ್ಲ ಯೂಸ್ ಮಾಡಿದಾಗ ಅದ್ರ ಮೂಳೆಗಳನ್ನ ನಾವು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅದನ್ನ ನಾವು ಸ್ವಲ್ಪ ಬಿಸಿ ಮಾಡ್ಕೊಬೇಕಂದ್ರೆ ಫ್ರೈ ಮಾಡ್ಕೊಂಡು ಅದನ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡು ಜರಡಿ ಇಟ್ಕೊಂಡ್ರೆ ಅಷ್ಟೇ ಆಯ್ತು, ಬೋನ್ ಮೀಲ್ ರೆಡಿ ಆಗುತ್ತೆ. ನಿಮಗೆ ಈ ರೀತಿ ಎಲ್ಲ ಮಾಡ್ಕೊಳ್ಳೋದಿಕ್ ಆಗಲ್ಲ ಅಂತ ಆದ್ರೆ ನೀವು ಇದು ನಮಗೆ ಆನ್ಲೈನ್ ಅಲ್ಲಿ ಸಿಗುತ್ತೆ, ಇಲ್ಲ ಅಂತಂದ್ರೆ ಆಫ್ಲೈನ್ ಫರ್ಟಿಲೈಸರ್ ಅಂಗಡಿನಲ್ಲಿ ಸಿಗುತ್ತೆ. ಫರ್ಟಿಲೈಸರ್ ಎಲ್ಲಾ ಅಂಗಡಿಗಳಲ್ಲೂ ಕೂಡ ತರಿಸಿ ಇಟ್ಕೊಳ್ಳೋದಿಲ್ಲ, ಕೆಲವೊಬ್ರು ಮಾತ್ರ ತರಿಸ್ತಾರೆ, ಕೆಲವೊಬ್ರು ತರಿಸೋದಿಲ್ಲ. ನನ್ನ ಪ್ರಕಾರ ನೀವು ಆನ್ಲೈನ್ ಅಲ್ಲಿ ತರಿಸೋದು ಬೆಸ್ಟ್. ಯಾಕೆಂದ್ರೆ ಇದಕ್ಕೆ ಸ್ವಲ್ಪ ಆನ್ಲೈನ್ ಅಲ್ಲಿ ರೇಟ್ ಕಡಿಮೆಗೆ ಸಿಗುತ್ತೆ, ಅದಕ್ಕೋಸ್ಕರ ಆನ್ಲೈನ್ ಅಲ್ಲಿ ತರಿಸ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ದಾಸವಾಳ ಮೊಗ್ಗುಗಳೆಲ್ಲ ಏನೋ ಒಂಥರ ಆಗ್ಬಿಟ್ಟಿದೆ. ಇದ್ಯಾಕೆ ಈ ರೀತಿ ಆಗಿದೆ ಅನ್ಕೊಂಡು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಆದ್ರೆ ಇವತ್ತು ಫರ್ಟಿಲೈಸರ್ ಬಗ್ಗೆ ಮಾತ್ರ ಹೇಳ್ತಾ ಹೋಗ್ತೀನಿ. ಈ ರೀತಿ ಡೊಂಕಾಗಿರುವಂತ ಮೊಗ್ಗು ಅಥವಾ ಮೊಗ್ಗುಗಳೆಲ್ಲ ಉದುರುತ್ತಾ ಇದೆ ಅನ್ನೋ ಹಾಗಿದ್ರೆ ಈ ಫರ್ಟಿಲೈಸರ್ನ ಬಳಸೋದ್ರಿಂದ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಈ ಫರ್ಟಿಲೈಸರ್ನ ನಾವು ಎಲ್ಲಾ ಗಿಡಗಳಿಗೂ ಬಳಸ್ಬೋದಾ ಅಂದ್ರೆ ಖಂಡಿತವಾಗ್ಲೂ ಬೇಡ. ಇದು ಹೆವಿ ಫೀಡರ್ ಪ್ಲಾಂಟಿಗೆ ಮಾತ್ರ ಬಳಸೋದು ಬೆಸ್ಟ್ ಅಂತ ಹೇಳ್ತೀನಿ. ಹೆವಿ ಫೀಡರ್ ಪ್ಲಾಂಟ್ ಅಂದ್ರೆ ಯಾವ್ದ್ಯಾವ್ದು, ದಾಸವಾಳ ಆಗಿರ್ಲಿ, ಗುಲಾಬಿ ಆಗಿರ್ಲಿ, ನಾವು ಗಡ್ಡೆಗಳನ್ನ ಬೆಳೆಸ್ತೀವಲ್ಲ, ಗಡ್ಡೆಯಿಂದ ಯಾವ್ದ್ಯಾವ್ದು ಹೂಗಳು ಬಿಡುವಂತಹ ಗಿಡಗಳಿರುತ್ತೆ, ಅದಕ್ಕೆ, ಸೇವಂತಿಗೆ ಹೂವಿಗೆ, ಹಾಗೆ ಹಣ್ಣಿನ ಗಿಡಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ, ಮತ್ತೆ ನಾವು ಯಾವ್ದಾದ್ರು ಗಿಡಗಳಿಗೆ 15 ದಿನಕ್ಕೊಂದ್ಸಲ ಗೊಬ್ಬರ ಕೊಡ್ತಾ ಇರ್ತೀವಿ ನೋಡಿ, ಅಂತ ಗಿಡಗಳಿಗೆ ಮಾತ್ರ ಈ ಫರ್ಟಿಲೈಸರ್ನ ಬಳಸಿ. ಇಲ್ಲ ಅಂದ್ರೆ ಗಿಡಗಳಿಗೆ ಡ್ಯಾಮೇಜ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಬಳಸ್ಬೇಕಾದ್ರೆ ಅದರ ಪ್ರಮಾಣ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ಇಂಚಿನ ಪಾಟಿಗೆ ಎಷ್ಟು ಬಳಸ್ತೀವಿ ಅನ್ನೋದು ಮೇನ್ ಇಂಪಾರ್ಟೆಂಟ್. ಅದರಲ್ಲೂ ಗಿಡ ಎಷ್ಟು ಹೈಟ್ ಇದೆ ಅದನ್ನ ನೋಡ್ಕೊಂಡು ನಾವು ಈ ಫರ್ಟಿಲೈಸರ್ನ ಬಳಸ್ಬೇಕಾಗತ್ತೆ. 8ರಿಂದ 10 ಇಂಚಿರುವಂತಹ ಪಾಟ್ ನಲ್ಲಿರುವಂತಹ ಗಿಡಕ್ಕಾದ್ರೆ ನೀವು 1 ಟೀ ಸ್ಪೂನ್ ಬಳಸಿದ್ರೆ ಸಾಕು.
ಅದೇ 12 ಇಂಚಿನಿಂದ 14 ಇಂಚಿನ ಪಾಟ್ನಲ್ಲಿ ಇದ್ರೆ ಅದಕ್ಕೆ 2 ಟೀ ಸ್ಪೂನ್ ಆಗುವಷ್ಟು ಬೋನ್ ಮೀಲ್ನ ಇಲ್ಲಿ ನೀವು ಬಳಸ್ಕೊಳ್ಳಿ. ಈಗ ಫರ್ಟಿಲೈಸರ್ ಕೊಡ್ತಾ ಹೋಗೋಣ. ನಾವು ಯಾವುದೇ ಗಿಡಕ್ಕೆ ಫರ್ಟಿಲೈಸರ್ನ ಕೊಡಬೇಕು ಅಂದ್ರೆ ಮೊದಲನೇದಾಗಿ ನಾವು ಈ ರೀತಿಯಾಗಿ ಗಿಡದ ಬುಡಗಳನ್ನ ಚೆನ್ನಾಗಿ ಈ ರೀತಿಯಾಗಿ ನಾವು ಇದನ್ನ ಸ್ವಲ್ಪ ಲೂಸ್ ಮಾಡ್ಕೊಬೇಕಾಗತ್ತೆ. ಇದರಿಂದ ಗಿಡದಲ್ಲಿರುವಂತಹ ಬೇರುಗಳು ಚೆನ್ನಾಗಿ ಎಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ಈ ಬೋನ್ ಮೀಲ್ನ ನಾವು ಸೇರಿಸ್ಬೇಕಂದ್ರೆ ನಮಗೆ ಪುರ್ಸೋತಿಲ್ಲ, ನಾವು ಮೇಲ್ಗಡೆಯಿಂದನೇ ಈ ಬೋನ್ ಮೀಲ್ನ ಹಾಕ್ತಿವಿ ಅಂದ್ರೆ ಖಂಡಿತವಾಗ್ಲೂ ಉಪಯೋಗ ಇಲ್ಲ. ಯಾಕೆಂದ್ರೆ ಈ ಬೋನ್ ಮೀಲ್ನ ನಾವು ಮಣ್ಣಿನ ಒಳಗಡೆನೇ ಸೇರಿಸ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಅದ್ರ ಪವರ್ ಹೋಗ್ತದೆ ಒಂದು. ಇಲ್ಲ ಅಂತಂದ್ರೆ ನಮ್ಮ ಮನೆಯ ಸುತ್ತಮುತ್ತ ಎಲ್ಲಾದ್ರೂ ಪ್ರಾಣಿಗಳೆಲ್ಲಾದ್ರೂ ಇದ್ರೆ, ಅಂದ್ರೆ ಇವಾಗ ನಾಯಿ ಅಥವಾ ಬೆಕ್ಕು ಇಲ್ಲ ಇಲಿಗಳ ಕಾಟ ಇದೆ ಅಂದ್ರೆ ಬಂದು ನಮ್ ಗಿಡಗಳನ್ನ ಹಾಳು ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಅಂದ್ರೆ ಅದು ಬೋನ್ ಮೀಲು ಎಲ್ಬಿನ ಸ್ಮೆಲ್ ಇರೋದ್ರಿಂದ ಅದು ಎಳ್ಕೊಳ್ಳುತ್ತೆ. ಅಂದ್ರೆ ಆ ಸ್ಮೆಲ್ಲಿಗೆ ನಾಯಿಗಳು, ಬೆಕ್ಕುಗಳು ಅಥವಾ ಇಲಿ ಹೆಗಣಗಳೆಲ್ಲ ಬಂದು ನಮ್ ಗಿಡಗಳನ್ನ ಹಾಳು ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಬೋನ್ ಮೀಲ್ನ ತಗೊಂಡಿದ್ದೀನಿ. ಈ ಬೋನ್ ಮೀಲ್ನ ಈ ರೀತಿಯಾಗಿ ಗಿಡದ ಸುತ್ತಲೂ ಹಾಕ್ಬೇಕು. ಆದ್ರೆ ಗಿಡದ ಬುಡದಲ್ಲಿ ಹಾಕ್ಬಾರ್ದು, ಗಿಡದ ಸುತ್ತಲೂ ಹಾಕ್ಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಾನ್ ತಗೊಂಡಿರುವಂತಹ ಪಾಟು 14 ಇಂಚಿದೆ, ಅದಕ್ಕೋಸ್ಕರ ನಾನಿಲ್ಲಿ 2 ಟೀ ಸ್ಪೂನ್ ಬಳಸ್ಕೊಂಡಿದ್ದೀನಿ. ನಿಮ್ಮ ಪಾಟ್ ಎಲ್ಲಾದ್ರೂ ಚಿಕ್ಕದಾಗಿದ್ರೆ 1 ಟೀ ಸ್ಪೂನ್ ಸಾಕಾಗತ್ತೆ. ಮಣ್ಣನ್ನ ಮುಚ್ಚೋದ್ ಮಾತ್ರ ಮರಿಬಾರ್ದು, ಮಣ್ಣನ್ನ ಮುಚ್ಚಲೇಬೇಕು. ಇಲ್ಲ ಅಂತಂದ್ರೆ ಔಷಧಿ ಪವರ್ ಕೂಡ, ಅಂದ್ರೆ ಫರ್ಟಿಲೈಸರ್ ಪವರ್ ಕೂಡ ಕಮ್ಮಿ ಆಗುತ್ತೆ. ಇಲ್ಲ ಹೇಳಿದಾಗೆ ಪ್ರಾಣಿಗಳ ಕಾಟ ಕೂಡ ಜಾಸ್ತಿ ಆಗ್ಬೋದು. ಮಣ್ಣಲ್ಲಿ ಆಮ್ಲೀಯತೆ ಗುಣ ಯಾವುದು ಕಮ್ಮಿ ಆಗಿದ್ದು ಅದು ಗಿಡ ಚೆನ್ನಾಗಿ ಬೆಳೀತ್ ನೋಡಿ, ಅಂತ ಗಿಡಗಳಿಗೆ ಇದನ್ನ ಬಳಸೋದು ಬೇಡ. ಅಂದ್ರೆ ಇವಾಗ ಅಜೇಲಿಯಾ ಗಿಡ ಆಗಿರ್ಲಿ, ಬ್ಲೂಬೆರಿ, ಸ್ಟ್ರಾಬೆರಿ, ಚಾ ಗಿಡಗಳು ಅಥವಾ ಹೈಡ್ರಾನ್ಸಿಯಾ, ಬಿಗೋನಿಯಾ ಈ ರೀತಿದೆ ಎಲ್ಲ, ಈ ರೀತಿ ಗಿಡಕ್ಕೆ ಕಮ್ಮಿ ಆಮ್ಲೀಯತೆ ಇದ್ರೂ ಕೂಡ ಅದು ಚೆನ್ನಾಗಿ ಬೆಳೀತದೆ. ಅದಕ್ಕೋಸ್ಕರ ಅಂತ ಗಿಡಕ್ಕೆ ಈ ರೀತಿಯಾದಂತಹ ಫರ್ಟಿಲೈಸರ್ನ ಅವಾಯ್ಡ್ ಮಾಡಿ. ಈ ಫರ್ಟಿಲೈಸರ್ನಲ್ಲಿ ಪೊಟ್ಯಾಷಿಯಂ ಹೆಚ್ಚಾಗಿರುತ್ತೆ, ಇದರಿಂದ ಹೂಗಳು ಜಾಸ್ತಿ ಬರುತ್ತೆ, ಹಾಗೇನೆ ಬೇರ್ಗಳು ತುಂಬಾನೇ ಸ್ಟ್ರಾಂಗ್ ಆಗುತ್ತೆ. ಬಲ್ಬ್ನಿಂದ ಯಾವೆಲ್ಲ ಗಿಡಗಳನ್ನ ಬೆಳೀತೀರ ನೋಡಿ, ಅದಕ್ಕೆಲ್ಲ ಈ ಫುಡ್ ತುಂಬಾ ಅಂದ್ರೆ ತುಂಬಾ ಇಷ್ಟವಾಗಿರುವಂತ ಒಂದು ಫುಡ್ ಅಂತಾನೆ ಹೇಳ್ಬೋದು. ಮತ್ತೆ ಈ ಫರ್ಟಿಲೈಸರ್ನ ಬಳಸಿದ ಮೇಲೆ ನಾವು ಒಂದ್ ತಿಂಗಳಗಟ್ಲೆ ಯಾವ ಫರ್ಟಿಲೈಸರ್ನು ಬಳಸದೇ ಇರ್ಬೇಕಾ? ಖಂಡಿತವಾಗ್ಲೂ ಇಲ್ಲ. ನೀವು 15 ದಿನಕ್ಕೊಂದ್ಸಲ ಯಾವ್ದಾದ್ರು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡೋದು ಒಳ್ಳೇದು. ಏಕೆಂದ್ರೆ ಇದು ಸ್ಲೋ ರಿಲೀಸ್ ಆಗುವಂತ ಒಂದು ಫರ್ಟಿಲೈಸರ್ ಆಗಿರುತ್ತೆ. ಅಂದ್ರೆ ನಾವು ಯಾವಾಗೆಲ್ಲ ನೀರ್ ಹಾಕ್ತಿವಿ ನೋಡಿ, ಆ ಟೈಮ್ನಲ್ಲಿ ಮಾತ್ರ ಅದು ಹಗುರ ರಿಲೀಸ್ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ನೀವು ಇದ್ರ ಒಟ್ಟಿಗೆ ಬಾಳೆಹಣ್ಣಿನ ಸಿಪ್ಪೆ ನೀರು, ಇಲ್ಲ ಅಂದ್ರೆ ಈರುಳ್ಳಿ ಸಿಪ್ಪೆ ನೀರು, ಸಗಣಿ ನೀರು, ಅಕ್ಕಿ ತೊಳೆದಿರುವಂತ ನೀರು, ಅಥವಾ ಇದು ನಿಂಬೆ ಹಣ್ಣಿನ ಸಿಪ್ಪೆನ ನೆನೆಸ್ಬಿಟ್ಟು ಅದ್ರ ನೀರು, ಇಲ್ಲ ಮೂಸಂಬೆ ಸಿಪ್ಪೆ, ಕಿತ್ಲೆ ಹಣ್ಣಿನ ಸಿಪ್ಪೆ, ಈ ರೀತಿ ಇದನ್ನೆಲ್ಲ ನೆನೆಸಿರುವಂತ ನೀರು, ಬೆಳ್ಳುಳ್ಳಿ ಸಿಪ್ಪೆ ನೆನೆಸಿರುವಂತ ನೀರು ಇದ್ರ ಜೊತೆಗೆ ಕೊಡ್ಬೋದು. ಇದೊಂದು ಎಫೆಕ್ಟಿವ್ ಆಗಿರುವಂತ ಫರ್ಟಿಲೈಸರ್ ಆಗಿರೋದ್ರಿಂದ ಇದನ್ನ ನಾವು ಮೇಲಿಂದ ಮೇಲೆ ಅಂದ್ರೆ ಡೈಲಿ ಅಥವಾ ಇವಾಗ 15 ದಿನಕ್ಕೆ ಒಂದ್ಸಲ ಕೊಡ್ತಾ ಇದೀವಲ್ಲ ಕೊಡೋಣ ಅಂತ ಕೊಡೋದಿಕ್ ಹೋದ್ರೆ ನಮ್ಮ ಗಿಡಗಳನ್ನ ನಾವು ಕಳ್ಕೊಳ್ಳುವ ಅಂತ ಸ್ಟೇಜಿಗೆ ಕೂಡ ಹೋಗ್ಬೋದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಲಿಮಿಟ್ ಆಗಿ ಇದನ್ನ ಯೂಸ್ ಮಾಡಿದ್ರೆ ಒಳ್ಳೇದು. ಇದ್ರ ಜೊತೆಗೆ ಆರ್ಗ್ಯಾನಿಕ್ ಆಗಿರುವಂತ ಯಾವುದೇ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ಬೋದು. ಈ ಫರ್ಟಿಲೈಸರ್ನ ನಾವು ಗಿಡಗಳಿಗೆ ಹಾಕಿದ್ರ ಮೇಲೆ ನೀರ್ ಹಾಕೋದನ್ನ ಮಾತ್ರ ಮರಿಬಾರ್ದು. ನೀರ್ ಹಾಕ್ಲೇಬೇಕಾಗತ್ತೆ, ಇಲ್ಲ ಅಂತಂದ್ರೆ ಈ ಗಿಡಗಳಿಗೆ ಮಾರನೇ ದಿನನೇ ಒಂಥರ ಜೀವಕ್ಕೆಲ್ಲ ಸಂಕಟ ಆಗೋದಿಕ್ಕೆ ಶುರು ಆಗತ್ತೆ. ಅದಕ್ಕೋಸ್ಕರ ಪಟ್ಟಂತ ನೀರ್ ಕೊಟ್ಬಿಡಿ. ಅಂದಾಗೆ ಈ ಫರ್ಟಿಲೈಸರ್ನಲ್ಲಿ ಏನೆಲ್ಲ ಕಂಟೆಂಟ್ ಇರುತ್ತೆ ಅಂದ್ರೆ ಪೊಟ್ಯಾಷಿಯಂ ಹಾಗೆ ಕ್ಯಾಲ್ಸಿಯಂ, ನೈಟ್ರೋಜನ್ ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತೆ. ಪೊಟ್ಯಾಷಿಯಂನಿಂದ ಹೂಗಳು ಚೆನ್ನಾಗಿ ಬಿಡುತ್ತೆ, ಹಾಗೆ ಬೆಳವಣಿಗೆ, ಬೇರಿನ ಬೆಳವಣಿಗೆ ಅನ್ನೋದು ತುಂಬಾ ಚೆನ್ನಾಗಿ ಆಗತ್ತೆ. ಕ್ಯಾಲ್ಸಿಯಂನಿಂದ ಕಾಂಡ ಬಲವಾಗಿ ಬೆಳೀತದೆ, ಹಾಗೇನೆ ಗಿಡ ಗಟ್ಟಿಯಾಗಿ ಬೆಳೆಯೋದಕ್ಕೆ ಈ ಕ್ಯಾಲ್ಸಿಯಂ ಅನ್ನೋದು ಹೆಲ್ಪ್ ಮಾಡುತ್ತೆ. ಮೊದಲೇ ಹೇಳ್ದಂಗೆ ಇದು ಸ್ಲೋ ರಿಲೀಸ್ ಫರ್ಟಿಲೈಸರ್ ಆಗಿರೋದ್ರಿಂದ ನಾವು ಹಾಕಿದ ತಕ್ಷಣ ರಿಸಲ್ಟ್ ಪಡಿಬೇಕು ಅಂದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ನಾವ್ ಇದಕ್ಕೆ ಸ್ವಲ್ಪ ವೇಟ್ ಮಾಡ್ಬೇಕಾಗತ್ತೆ. ಸ್ಲೋ ರಿಲೀಸ್ ಫರ್ಟಿಲೈಸರ್ ಆಗಿರೋದ್ರಿಂದ ವೇಟ್ ಮಾಡ್ಲೇಬೇಕಾಗತ್ತೆ. ಈ ಫರ್ಟಿಲೈಸರ್ನ ನಾವು ಬಳಸೋದ್ರಿಂದ ಹೂಗಳ ಪ್ರಮಾಣನ ಜಾಸ್ತಿ ಸಂಖ್ಯೆನಲ್ಲಿ ಪಡಿಬೋದು. ಹೂವಿನ ಸೈಜು ದೊಡ್ಡದಾಗಿ ಬರುತ್ತೆ, ಹಾಗೆ ಬಣ್ಣ ಬ್ರೈಟ್ ಆಗಿ ಬರುತ್ತೆ. ಅಕಸ್ಮಾತ್ ನಮಗೆ ಬೇರೆ ಫರ್ಟಿಲೈಸರ್ ಗಳನ್ನ ಕೊಡೋದಿಕ್ಕಾಗಿಲ್ಲ ಅಂದ್ರೆ ನಾವು ನೀರ್ ಹಾಕ್ತಾ ಇದ್ರು ಕೂಡ ಸಾಕಾಗತ್ತೆ. ಇದು ತಂತಾನೇ ಆಗಿ ಇದು ಫರ್ಟಿಲೈಸರ್ ಸ್ಲೋ ರಿಲೀಸ್ ಆಗಿರೋದ್ರಿಂದ ಫರ್ಟಿಲೈಸರ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ. ನೆಲದಲ್ಲಿರುವಂತಹ ಗಿಡಗಳಿಗೂ ಕೂಡ ಇದನ್ನ ಬಳಸಬಹುದು. ನಾವು ಒಂದು ಅರ್ಧ ಹಿಡಿ ಆಗೋಷ್ಟು ಬೋನ್ ಮೀಲ್ನ ನೆಲದಲ್ಲಿರುವಂತಹ ಗಿಡಗಳಿಗೆ ಗಿಡದಿಂದ ಸ್ವಲ್ಪ ದೂರಕ್ಕೆ ಬಳಸಬೇಕು. ಮತ್ತೊಂದು ಇಂಪಾರ್ಟೆಂಟ್ ಟಿಪ್ ಏನಪ್ಪಾ ಅಂದ್ರೆ, ನಾವು ಇವಾಗ ತೇವ ಇರುವಂತ ಮಣ್ಣಿನಲ್ಲಿ ಕೂಡ ಇದನ್ನ ಬಳಸ್ಬೋದು. ಕೆಲವೊಂದು ಫರ್ಟಿಲೈಸರ್ನ ನಾವು ಡ್ರೈ ಆಗಿರುವಂತಹ ಮಣ್ಣಲ್ಲೇ ಬಳಸಬೇಕು ಅಂತ ಹೇಳ್ತೀವಲ್ಲ, ಆದ್ರೆ ಇದಕ್ಕೆ ಹಾಗೇನಿಲ್ಲ. ಫರ್ಟಿಲೈಸರ್ ಬಳಸ್ಬೇಕಂದ್ರೆ, ಈ ಫರ್ಟಿಲೈಸರ್ನ ಬಳಸ್ಬೇಕಾದ್ರೆ ಮಣ್ಣು ತೇವ ಇದ್ರೂ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದುವರೆಗೂ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗದ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ವಿಡಿಯೋ ಸ್ವಲ್ಪನಾದ್ರೂ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಗೊತ್ತಿದೆಯಲ್ಲ, ತುಂಬಾ ಜನಕ್ಕೆ ಇದನ್ನ ಶೇರ್ ಮಾಡ್ರಿ. ನಮಗೋಸ್ಕರನಾದ್ರೂ ಒಂದು ಲೈಕ್ ಮಾಡೋದನ್ನ ಮರಿಬೇಡ್ರಿ. ನಿಮ್ಗೆ ಏನೇ ಡೌಟ್ ಇದ್ರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. Love you all. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ಬಾಯ್ ಬಾಯ್.